ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅನುಗ್ರಹಿಸಲ್ಪಟ್ಟಂತಹ ಈ ಒಳ್ಳೆಯ ಸಮಯಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಂದು ಆವರ್ತಿ ನಿಮ್ಮ ಮಧ್ಯದಲ್ಲಿ ದೇವರ ಮಾತುಗಳನ್ನು ನಿಮ್ಮ ಸಂಗಡ ಮಾತನಾಡಲಿಕ್ಕೆ ದೇವರು ನನಗೆ ಕೊಟ್ಟಂಥ ಒಳ್ಳೆಯ ಅವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿನವೂ ಸಹ ಒಂದು ವಿಶೇಷವಾದಂಥ ಸಂಗತಿಯನ್ನು ನಾವೆಲ್ಲರೂ ಧ್ಯಾನ ಮಾಡಲಿಕ್ಕಿದ್ದೇವೆ. ವಾಕ್ಯ ಧ್ಯಾನವನ್ನು ಮಾಡೋದಕ್ಕಿಂತ ಮೊದಲು ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ, ತದನಂತರ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಮಹಾಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರಪ್ಪ. ಅನುಗ್ರಹಿಸಿಕೊಟ್ಟಂತಹ ಈ ಒಳ್ಳೆಯ ಸಮಯಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಈ ದಿನ ಯಾರ್ಯಾರೆಲ್ಲ ಕರ್ತನೆ ಸ್ತೋತ್ರ ನಿನ್ನ ಜೀವವುಳ್ಳಂಥ ಮಾತುಗಳನ್ನು ಕೇಳ್ತಾರೋ ಅವರ ಜೀವಿತದಲ್ಲಿ ದೇವರೇ ನೀನು ದೊಡ್ಡ ಕಾರ್ಯಗಳನ್ನ ಮಾಡಬೇಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಇವತ್ತು ನಮ್ಮ ಸಂಗಡ ಮಾತನಾಡು, ನಿನ್ನ ಜೀವವುಳ್ಳಂಥ ಮಾತುಗಳು ದೇವರ ಸ್ತೋತ್ರ ನಮ್ಮ ಜೀವಿತದಲ್ಲಿ ಅವು ಕಾರ್ಯಸಾಧಕವಾಗಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನ ಮಾತುಗಳಿಂದ ನಮ್ಮನ್ನು ತೃಪ್ತಿಪಡಿಸು, ನಿಮ್ಮ ಮಾತುಗಳಿಂದ ನಮ್ಮನ್ನು ಕರ್ತನೆ ಈ ಲೋಕದಲ್ಲಿ ಕರ್ತನೆ ಅಪ್ಪ ಸ್ತೋತ್ರ ಜೀವಿಸುವಾಗೆ ಮಾಡೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಬಲಪಡಿಸು, ಆಶ್ವಾಸು, ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. ನಾನು ನಿಮ್ಮ ಮಧ್ಯದಲ್ಲಿ ಒಂದು ಸಂಗತಿಯನ್ನ ಹಂಚಿಕೊಳ್ಳಿಕ್ಕೆ ಬಹಳ ಆಸಕ್ತಿ ಉಳ್ಳವನಾಗಿದ್ದೇನೆ. ಆ ವಾಕ್ಯವನ್ನ ನಾವು ಧ್ಯಾನಿಸೋಣ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ನಾನು ತೆಗೆದುಕೊಂಡಂತಹ ವಿಚಾರ ಬಂದು ಮತ್ತಾಯನು ಬರೆದಂಥ ಸುವಾರ್ತೆ 9ನೇ ಅಧ್ಯಾಯ 2ನೇ ವಚನದಿಂದ ಕೆಲವು ವಚನಗಳನ್ನು ನಾವು ಧ್ಯಾನಿಸೋಣ. 9ನೇ ಅಧ್ಯಾಯದ 2ನೇ ವಚನ ಓದ್ತೇನೆ, ಬಹಳ ಶ್ರದ್ಧೆಯಿಂದ ಕೇಳಿಸಿಕೊಳ್ಳಿ. ಅಲ್ಲಿಗೆ ಬಂದಾಗ ಹಾಸಿಗೆ ಮೇಲೆ ಬಿದ್ದುಕೊಂಡಿರುವ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು. ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಈ ವಚನವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿರಿ. ಯೇಸು ಸ್ವಾಮಿಯ ಬಳಿಗೆ ಕೆಲವು ವ್ಯಕ್ತಿಗಳು ಪಾರ್ಶ್ವವಾಯು ರೋಗ ಇರುವಂಥ ವ್ಯಕ್ತಿಯನ್ನ ಹೊತ್ತುಕೊಂಡು ಬರ್ತಾರೆ. ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಗೊತ್ತಿದೆ, ಯಾರಿಗಾದ್ರೂ ಹುಷಾರಿಲ್ಲ, ಅವರ ಅನಾರೋಗ್ಯದಲ್ಲಿದ್ದಾರೆ ಅಂತಂದ್ರೆ ಪ್ರಾಮುಖ್ಯವಾಗಿ ಅವರು ಸ್ವಸ್ಥತೆಯನ್ನ ಅವರು ಬಯಸುವಂಥ ವ್ಯಕ್ತಿಗಳಾಗಿರ್ತಾರೆ.
ಅನಾರೋಗ್ಯದಲ್ಲಿರುವಂಥ ವ್ಯಕ್ತಿಗೆ, ಒಂದು ವೇಳೆ ಹಾಸಿಗೆ ಮೇಲೆ ಮಲಗಿರುವಂಥ ಅನಾರೋಗ್ಯದಲ್ಲಿರುವಂಥ ವ್ಯಕ್ತಿಗೆ ನೀವು ಹೋಗ್ಬಿಟ್ಟು ನಿನಗೇನು ಬೇಕು ಅಂತ ಕೇಳ್ರಿ, ಅವನು ಮೊದಲು ನನಗೆ ಚೆನ್ನಾಗಾದರೆ ಸಾಕು, ನನಗೆ ಒಳ್ಳೆ ಆರೋಗ್ಯ ಸಿಕ್ಕಿದ್ರೆ ಸಾಕು ಅಂತ ಕೇಳ್ತಾನೆ. ಏನು ನಿನಗೆ ಮನೆ ಬೇಕಾ, ನಿನಗೆ ಕಾರ್ ಬೇಕಾ, ನೀನು ಏನು ತಿಂತೀಯ ಅಂತ ಕೇಳಿದ್ರೆ ಅವನು ಯಾವುದ್ರ ಮೇಲೆ ಇಂಟ್ರೆಸ್ಟ್ ತೋರಿಸಲ್ಲ. ಅವನ ಮುಖ್ಯ ಉದ್ದೇಶ ಏನಾಗಿರುತ್ತೆ? ಸ್ವಸ್ಥತೆಯನ್ನು ಪಡ್ಕೊಳ್ಳೋದೇ ಅವನ ಮುಖ್ಯ ಉದ್ದೇಶ ಆಗಿರುತ್ತೆ. ಅಂದರೆ ಆರೋಗ್ಯವನ್ನು ಪಡ್ಕೊಳ್ಬೇಕು ಅನ್ನೋದೇ ಅವನ ಮುಖ್ಯ ಉದ್ದೇಶ ಆಗಿರುತ್ತೆ. ಅದಕ್ಕಿಂತ ಅವನಿಗೆ ಲೋಕದಲ್ಲಿ ಬೇರೆ ಯಾವುದು ದೊಡ್ಡದಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪಾರ್ಶ್ವವಾಯು ರೋಗಿ ಅಷ್ಟೇ, ಅನೇಕ ವರ್ಷಗಳಿಂದ ಹಾಸಿಗೆ ಮೇಲೆ ಬಿದ್ದಿದ್ದಾನೆ. ಅವನ ಕೆಲಸವನ್ನು ಅವನಿಗೆ ಮಾಡ್ಕೊಳ್ಳೋಕೆ ಆಗ್ತಿರುವಂಥ ಅವಸ್ಥೆಯಲ್ಲಿ ಅವನು ಹಾಸಿಗೆ ಮೇಲೆ ಬಿದ್ದಿದ್ದಾನೆ. ವೇದನೆಯನ್ನು ಅನುಭವಿಸ್ತಾ ಇದ್ದಾನೆ. ಯಾವಾಗಲೂ ಕಣ್ಣೀರಿನಲ್ಲಿ ತನ್ನ ಜೀವಿತ ಹೋಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ, ಯೇಸುವಿನ ಬಳಿಗೆ ಈ ಪಾರ್ಶ್ವವಾಯು ರೋಗಿಯನ್ನು ಹೊತ್ಕೊಂಡು ಬರ್ತಾರೆ. ಹೊತ್ಕೊಂಡು ಬಂದಾಗ ಜನ ಎಲ್ಲ ಅನ್ಕೊಂಡ್ರು, ಯೇಸು ಸ್ವಾಮಿ ಪಾರ್ಶ್ವವಾಯು ರೋಗಿಗೆ ಸ್ವಸ್ಥತೆಯನ್ನು ಕೊಡ್ತಾರಂತ ಜನ ಎಲ್ಲ ಅನ್ಕೊಂಡ್ರು. ಅನ್ಕೊಳ್ಳುವಂತ ಸಂದರ್ಭದಲ್ಲಿ ಯೇಸು ಸ್ವಾಮಿ ಏನ್ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತ ಮಾತಾಡ್ತಾ ಇದ್ದಾರೆ. ಜನರಿಗೆಲ್ಲ ಆಶ್ಚರ್ಯ ಆಗ್ತಾ ಇದೆ. ಯಾಕೆ ಆಶ್ಚರ್ಯ ಆಗ್ತಾ ಇದೆ? ನಾವು ಈ ಪಾರ್ಶ್ವವಾಯು ರೋಗಿನ ಯೇಸುವಿನ ಬಳಿಗೆ ಯಾಕೆ ಹೊತ್ಕೊಂಡು ಬಂದಿದ್ದೇವೆ? ಇವನಿಗೆ ಸ್ವಸ್ಥತೆ ಬೇಕು, ಯೇಸು ಇವನನ್ನು ಗುಣಪಡಿಸ್ತಾರೆ, ಯೇಸು ಇವನನ್ನು ಸ್ವಸ್ಥಪಡಿಸ್ತಾರೆ ಅಂತೇಳಿ ನಾವು ಇವನನ್ನ ಬಹಳ ದೂರದಿಂದ ಕರ್ಕೊಂಡು ಬಂದಿದ್ದೀವಿ. ಯೇಸು ನೋಡಿದ್ರೆ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತಿದ್ದಾರೆ. ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ. ನಾವ್ ಇವನನ್ನು ಏನಕ್ಕೆ ಹೊತ್ಕೊಂಡು ಬಂದ್ವಿ? ಇವನಿಗೆ ಸ್ವಸ್ಥತೆ ಆಗುತ್ತೆ ಅಂತ ಹೊತ್ಕೊಂಡು ಬಂದ್ವಿ. ಇವನು ಅನೇಕ ವರ್ಷಗಳಿಂದ ಹಾಸಿಗೆ ಮೇಲೆ ಬಿತ್ಕೊಂಡು ನರಳುತ್ತಾ ಇದ್ದಾನೆ. ಯೇಸು ಇವನಿಗೆ ಬಿಡುಗಡೆ ಕೊಡ್ತಾರೆ ಅನ್ನೋ ಒಂದು ಧೈರ್ಯದಲ್ಲಿ ನಾವು ಬಂದ್ವಿ. ಯೇಸು ನೋಡಿದ್ರೆ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತ ಮಾತನಾಡ್ತಿದಾರಲ್ಲ ಅಂತೇಳಿ ಬಂದಂತ ಜನರಿಗೆಲ್ಲ ಆಶ್ಚರ್ಯ ಆಯ್ತು. ನಿಜವಾಗ್ಲೂ ನನಗೂ ಈ ವಚನ ಓದುವಾಗ ಆಶ್ಚರ್ಯನೇ ಆಯ್ತು. ಯಾಕೆ? ಆ ಪಾರ್ಶ್ವವಾಯು ರೋಗಿಗೆ ಬೇಕಾಗಿರೋದೇನು? ಸ್ವಸ್ಥತೆ. ಆದ್ರೆ ಯೇಸು ಸ್ವಸ್ಥತೆಯನ್ನು ಘೋಷಿಸ್ತಾ ಇಲ್ಲ. ಯೇಸು ಏನನ್ನ ಘೋಷಿಸ್ತಾ ಇದ್ದಾರೆ? ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತೇಳಿ ಘೋಷಿಸ್ತಾ ಇದ್ದಾರೆ. ಜನರಿಗೆಲ್ಲ ಆಶ್ಚರ್ಯ ಆಗ್ತಿದೆ, ಈತನೇನಪ್ಪ, ನಾವೀ ಪಾರ್ಶ್ವವಾಯು ರೋಗಿನ ಕರ್ಕೊಂಬಂದಿರೋದೇನಕ್ಕೆ? ಸ್ವಸ್ಥತೆಗೋಸ್ಕರ. ಆದ್ರೆ ಯೇಸು ನೋಡಿದ್ರೆ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತ ಹೇಳ್ತಾರೆ. ಏನು ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರುವಂತ ವಿಚಾರ ಮಾತನಾಡ್ತಿದ್ದಾರೆ ಯೇಸು ಅಂತ ಜನ ಮಾತನಾಡ್ಕೊಳ್ತಿರುವಾಗ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಸ್ವಸ್ಥತೆ ಕೊಡೋದು ದೊಡ್ಡ ವಿಚಾರವೋ ಅಥವಾ ಪಾಪಗಳು ಕ್ಷಮಿಸಲ್ಪಡೋದು ದೊಡ್ಡ ವಿಚಾರವೋ ಅಂತ ಯೇಸು ಸ್ವಾಮಿ ಮಾತನಾಡಿ. ಈ ಮಾತಿನ ಒಳ ಅರ್ಥ ಏನು ಅಂತಂದ್ರೆ, ಪಾರ್ಶ್ವವಾಯು ರೋಗಿಗೆ ಈ ರೋಗ ಬಂದಿದೆ ಎಲ್ಲಿಂದ ಅಂತಂದ್ರೆ ಪಾಪದ ನಿಮಿತ್ತವಾಗಿ.
ಹಾಗಾದ್ರೆ ಈ ವ್ಯಕ್ತಿ ನಿಜವಾಗಲೂ ಬಿಡುಗಡೆ ಬೇಕಾಗಿರೋದು ರೋಗದಿಂದಲ್ಲ, ಪಾಪದಿಂದ. ಇದನ್ನ ದೇವರು ಚೆನ್ನಾಗಿ ತಿಳ್ಕೊಂಡಿದ್ದಕ್ಕೆ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಹಾಗಾದ್ರೆ ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿವೆಯೋ ಅವರು ಧನ್ಯರು. ಇಲ್ಲಿ ಅರ್ಥ ಮಾಡ್ಕೊಳ್ರಿ, ಪಾಪದಿಂದ ರೋಗಗಳು ಮನುಷ್ಯನ ದೇಹವನ್ನ ಹಿಡಿಯುತ್ತೆ. ಪಾಪದ ನಿಮಿತ್ತವಾಗಿ ಅನೇಕ ರೋಗಗಳು ಮನುಷ್ಯರ ಶರೀರದೊಳಗೆ ಪ್ರವೇಶ ಮಾಡುತ್ತೆ. ನಾವೆಷ್ಟು ಟ್ಯಾಬ್ಲೆಟ್ಗಳು ತೆಗೆದುಕೊಂಡು ಸ್ವಸ್ಥತೆ ಆಗೋದಿಲ್ಲ. ನೀವೇನೇ ರಿಪೋರ್ಟ್ಗಳನ್ನ ಚೆಕ್ ಮಾಡ್ರಿ, ಎಲ್ಲದರಲ್ಲಿ ಏನಿರುತ್ತೆ, ನಾರ್ಮಲ್ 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 ಇರುತ್ತೆ, ಆದ್ರೂ ಅನಾರೋಗ್ಯ. ಯಾಕೆ? ಅರ್ಥ ಮಾಡ್ಕೋ, ಎಲ್ಲೋ ಪಾಪ ನಿನ್ನನ್ನು ಕಾಡ್ತಾ ಇದೆ, ಎಲ್ಲೋ ಪಾಪ ನಿನ್ನೊಳಗೆ ವ್ಯಾಧಿಯನ್ನು ಉಂಟು ಮಾಡಿದೆ. ಹಾಗಾದ್ರೆ ಯೇಸು ಇದನ್ನು ಚೆನ್ನಾಗಿ ತಿಳ್ಕೊಂಡ್ರು. ಯೇಸು ಹೇಳ್ತಾ ಇದ್ದಾರೆ ಪಾರ್ಶ್ವವಾಯು ರೋಗಿಗೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಯೇಸು ಈ ಮಾತನ್ನು ಯಾಕೆ ಹೇಳಿದ್ರು ಅಂತಂದ್ರೆ, ಅವನ ಪಾಪಗಳು ಕ್ಷಮಿಸಲ್ಪಟ್ಟಾಗ ಮಾತ್ರವೇ ಅವನು ರೋಗದಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ. ಇವತ್ತು ನನ್ನ ಮಾತನ್ನ ಕೇಳ್ತಿರುವಂತ ದೇವರ ಮಕ್ಕಳೇ, ಒಂದು ವೇಳೆ ನಿಮ್ಮ ಮನೆಯಲ್ಲಿ ಎಷ್ಟು ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಂಡ್ರು, ಎಷ್ಟೆಲ್ಲ ವೈದ್ಯರ ಹತ್ರ ತೋರಿಸ್ಕೊಂಡ್ರು, ನೀವು ವ್ಯಾಧಿಗಳಿಂದ ರೋಗಗಳಿಂದ ಹೊರ ಬರ್ತಾ ಇಲ್ವಾ? ಹಾಗಾದ್ರೆ ಇವತ್ತು ನಿಮ್ಗೊಂದು ಮಾತನ್ನು ಹೇಳ್ತಾ ಇದ್ದೇನೆ, ಯೇಸುವಿನ ರಕ್ತ ಸಕಲ ಪಾಪಗಳನ್ನ ತೊಳೆದು ಶುದ್ಧೀಕರಿಸುವಂತ ರಕ್ತ. ಯೇಸುವಿನ ರಕ್ತ ನಮಗೋಸ್ಕರ ಕಲ್ವಾರಿ ಶಿಲ್ಬೆಲಿ ಧಾರೆ ಹರಿಯಲ್ಪಟ್ಟಂತ ರಕ್ತ ಅದು. ಆ ರಕ್ತದಲ್ಲಿ ನಿನ್ನ ಪಾಪಗಳು ತೊಳೆಯಲ್ಪಟ್ರೆ, ಆ ರಕ್ತದಲ್ಲಿ ನಿನ್ನ ಪಾಪಗಳಿಗೆ ಬಿಡುಗಡೆ ಆದ್ರೆ, ಆ ರಕ್ತದಲ್ಲಿ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ರೆ ನಿನ್ನ ವ್ಯಾಧಿಗಳಲ್ಲಿ ನಿನಗೆ ಬಿಡುಗಡೆ ಸಂಭವಿಸುತ್ತೆ. ನಿನ್ನ ರೋಗದಿಂದ ನಿನ್ನ ಬಿಡುಗಡೆಯನ್ನು ಹೊಂದಲಿಕ್ಕೆ ಸಾಧ್ಯ. ಪಾರ್ಶ್ವವಾಯು ರೋಗಿಯನ್ನು ಕುರಿತಾಗಿ ಜನ ಎಲ್ಲ ಅನ್ಕೊಂಡ್ರು, ಇವನಿಗೆ ರೋಗ ಇದೆ, ಇವನಿಗೆ ಅನಾರೋಗ್ಯದಲ್ಲಿದ್ದಾನೆ, ಅದಕ್ಕೋಸ್ಕರ ಇವನು ಹಾಸಿಗೆ ಮೇಲೆ ಮಲಗಿದ್ದಾನೆ, ಇವನನ್ನ ಹೇಗಾದ್ರೂ ಮಾಡಿ ಇವನನ್ನ ಸ್ವಸ್ಥಪಡಿಸ್ಕೊಳ್ಳಿಕ್ಕೆ ಯಾವ್ದಾದ್ರೂ ಒಂದು ಮಾರ್ಗವನ್ನು ಕಂಡುಕೊಳ್ಬೇಕಂತ ಅನ್ಕೊಂಡ್ರು. ಅವಾಗ ಯೇಸುವಿನ ಬಳಿಗೆ ಹೊತ್ಕೊಂಡು ಬಂದ್ರು. ಜನ ಎಲ್ಲ ಏನ್ ಅನ್ಕೊಂಡ್ರು, ಯೇಸು ಈತನಿಗೆ ಸ್ವಸ್ಥತೆ ಆಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ ಅಂತ ಅನ್ಕೊಂಡ್ರೆ, ಯೇಸು ಆ ರೀತಿ ಪ್ರಾರ್ಥನೆ ಮಾಡ್ತಾ ಇಲ್ಲ. ಯೇಸು ಹೇಳ್ತಾ ಇರೋದು ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂದಿದೆ. ಜನರಿಗೆಲ್ಲ ಆಶ್ಚರ್ಯ ಆಗ್ತಾ ಇದೆ, ಇದೇನಪ್ಪ ನಾವ್ ಇವನನ್ನು ಹೊತ್ಕೊಂಡು ಬಂದಿರೋದು ಸ್ವಸ್ಥತೆಗೋಸ್ಕರ, ಯೇಸು ನೋಡಿದ್ರೆ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತ ಮಾತನಾಡ್ತಾ ಇದ್ರೆ ಒಂದಕ್ಕೊಂದು ಸಂಬಂಧ ಇಲ್ವಲ್ಲ ಅಂತ ಜನ ಮಾತನಾಡ್ಕೊಳ್ತಿರ್ಬೋದು. ಆದ್ರೆ ನಾನು ಹೇಳ್ತೇನೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಪಾರ್ಶ್ವವಾಯು ರೋಗಿಗೆ ಈ ರೋಗ ಬಂದಿದ್ದು ಯಾವ ಉದ್ದೇಶಕ್ಕಂತಂದ್ರೆ ಅವನ ಪಾಪದ ನಿಮಿತ್ತವಾಗಿ. ಹಾಗಾದ್ರೆ ಪಾರ್ಶ್ವವಾಯು ರೋಗಿಯ ಪಾಪಗಳು ಕ್ಷಮಿಸಲ್ಪಡದೆ ಹೋದ್ರೆ ಅವನು ವ್ಯಾಧಿಯಿಂದ ಹೊರಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಯೇಸು ಚೆನ್ನಾಗಿ ತಿಳ್ಕೊಂಡ್ರು. ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಮಗನೇ ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತೇಳಿ. ಯಾವಾಗ ದೇವರು ಅವನ ಪಾಪಗಳನ್ನು ಕ್ಷಮಿಸಿದ್ರೋ ನಡೆದಿದ್ದೇನೋ?
ನಡೆದಿದ್ದೇನು ನೋಡ್ರಿ, 5ನೇ ವಚನ. ಯಾವುದು ಸುಲಭ, ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅನ್ನೋದು, ಎದ್ದು ನಡೆ ಅನ್ನುವುದು? ಆದರೆ ಪಾಪಗಳನ್ನು ಕ್ಷಮಿಸಿ ಬಿಡುವುದಕ್ಕೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದು ನಿಮಗೆ ತಿಳಿಯಬೇಕು ಎಂದು ಹೇಳಿ ಪಾರ್ಶ್ವವಾಯು ರೋಗಿಯನ್ನು ನೋಡಿ, ಎದ್ದು ನಿನ್ನ ಹಾಸಿಗೆಯನ್ನು ಎತ್ತುಕೊಂಡು ಮನೆಗೆ ಹೋಗು ಅಂದನು. ಅವನು ಎದ್ದು ಮನೆಗೆ ಹೋದನು. ಹಾಗಾದ್ರೆ ಈ ಲೋಕದಲ್ಲಿ ಪಾಪಗಳನ್ನು ಕ್ಷಮಿಸುವಂತ ಏಕೈಕ ದೇವರು ಅದು ಯೇಸು ಮಾತ್ರವೇ. ಆತನಿಂದ ಮಾತ್ರವೇ ಪಾಪಗಳು ಕ್ಷಮಿಸಲ್ಪಡಲಿಕ್ಕೆ ಸಾಧ್ಯ. ಆತನಿಂದ ಮಾತ್ರವೇ ರೋಗ ಬಂಧನಗಳು ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ. ಆತನ ನಿಮಿತ್ತವಾಗಿ ಒಬ್ಬ ಮನುಷ್ಯನು ರಕ್ಷಿಸಲ್ಪಡ್ಲಿಕ್ಕೆ ಸಾಧ್ಯ. ಹಾಗಿದ್ರೆ ಇವತ್ತು ಆತನ ರಕ್ತ ನಿನಗೋಸ್ಕರ ಸಿದ್ಧವಾಗಿದೆ. ಕಲ್ವಾರಿ ಶಿಲುಬೆಯಲ್ಲಿ ಧಾರಾಕಾರವಾಗಿ ದೇವರು ನಿನಗೋಸ್ಕರ ರಕ್ತವನ್ನು ಸುರಿಸಿದ್ದಾರೆ. ನಿನ್ನ ಪಾಪಗಳು ಏನೇ ಇದ್ರೂ ಆತನ ರಕ್ತದಲ್ಲಿ ತೊಳೆಯಲ್ಪಟ್ರೆ ನಿನ್ನ ವ್ಯಾಧಿಗಳಿಂದ ನಿನಗೊಂದು ಬಿಡುಗಡೆ ಸಂಭವಿಸುತ್ತೆ. ವೈದ್ಯರ ಬಳಿಗೆ ಹೋಗ್ತಾ ಇದೆಯಾ, ಔಷಧಿಗಳನ್ನ ತೆಗೆದುಕೊಳ್ತಾ ಇದೆಯಾ, ಆದ್ರೂ ನಿನ್ನ ಜೀವಿತದಲ್ಲಿ ಆರೋಗ್ಯವನ್ನು ಪಡ್ಕೊಳ್ಳೋಕೆ ನಿನ್ ಕೈಲಿ ಆಗ್ತಾ ಇಲ್ವಾ? ಹಾಗಾದ್ರೆ ಎಲ್ಲೋ ಪಾಪ ನಿನ್ನನ್ನು ಕಾಡ್ತಾ ಇರ್ಬೋದು. ನೀನು ಮಾಡಿದಂಥ ಅಪರಾಧಗಳು, ಪಾಪಗಳು ಇವತ್ತು ನಿನಗೆ ವ್ಯಾಧಿಯನ್ನು ಉಂಟು ಮಾಡಿರ್ಬೋದು. ಆದ್ರೆ ನನ್ನ ದೇವರು ಪಾಪಗಳನ್ನು ಕ್ಷಮಿಸುವಂತ ದೇವರಾಗಿದ್ದಾನೆ. ಆತನು ಪಾಪಗಳನ್ನು ಕ್ಷಮಿಸುವಂತ ದೇವರಾಗಿದ್ದಾನೆ. ಹಾಗಾದ್ರೆ ಇವತ್ತು ಈ ಮಾತನ್ನು ಕೇಳ್ತಿರುವಂತ ದೇವರ ಮಕ್ಕಳೇ, ಯಾವ ವ್ಯಾಧಿಗಳು ನಿಮ್ಮನ್ನು ಕಾಡ್ತಾ ಇದೆ, ಯೇಸುವಿನ ರಕ್ತ ನಿಮಗೋಸ್ಕರ ಸಿದ್ಧವಾಗಿದೆ. ಆತನ ರಕ್ತದಲ್ಲಿ ನಿಮ್ಮ ಪಾಪಗಳು ತೊಳೆಯಲ್ಪಡುವಾಗ ವ್ಯಾಧಿಗಳು, ರೋಗಗಳು, ಬಂಧನಗಳು ನಿಮ್ಮ ಜೀವಿತದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ವರ್ಷಗಳಿಂದ ಪಾರ್ಶ್ವವಾಯು ರೋಗಿ ಸೌಖ್ಯವಾಗದ ರೀತಿಯಲ್ಲಿ, ಆರೋಗ್ಯವನ್ನು ಪಡೆದುಕೊಳ್ಳದ ರೀತಿಯಲ್ಲಿ ಪಾಪಗಳ ಅಡ್ಡಿಯಾಗಿ ನಿಂತಿದೆ. ಯಾವಾಗ ಯೇಸುವಿನ ಬಳಿಗೆ ಪಾರ್ಶ್ವವಾಯು ರೋಗಿಯನ್ನು ಹೊತ್ಕೊಂಡು ಬಂದ್ರು, ಯೇಸುವಿಗೆ ಚೆನ್ನಾಗಿ ಅರ್ಥ ಆಯಿತು, ಇದು ಕೇವಲ ಅನಾರೋಗ್ಯ ಅಲ್ಲ, ಇದು ಪಾಪದ ನಿಮಿತ್ತವಾಗಿ ಬಂದಂತ ಭಯಂಕರವಾದಂತ ವ್ಯಾಧಿ ಇದು. ಹಾಗಾದ್ರೆ ಈ ವ್ಯಕ್ತಿಯ ಪಾಪಗಳು ಕ್ಷಮಿಸಲ್ಪಡದೆ ಹೋದ್ರೆ ಇವನ ಪಾರ್ಶ್ವವಾಯು ರೋಗದಿಂದ ಹೊರಬರ್ಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ದೇವರು ತಿಳಿದು ಮೊದಲವನ ಪಾಪಗಳನ್ನು ದೇವರು ಕ್ಷಮಿಸ್ತಾ ಇದ್ದಾರೆ. ಯೇಸು ಯಾವಾಗ ಆ ಪಾರ್ಶ್ವವಾಯು ರೋಗಿಯ ಪಾಪಗಳನ್ನ ಕ್ಷಮಿಸಿದ್ರೋ ಆತನಿಗೆ ಸ್ವಸ್ಥತೆ ಉಂಟಾಯಿತು. ದೇವರು ಹೇಳ್ತಾ ಇದ್ದಾರೆ, ನಿನ್ನ ಹಾಸಿಗೆನ ಎತ್ತುಕೊಂಡು ನಡೆ ಎಂಬುದಾಗಿ ಹೇಳುವಾಗ ಅವನು ತನ್ನ ಹಾಸಿಗೆಯನ್ನು ಎತ್ತುಕೊಂಡು ಮನೆಗೆ ಹೋದನೆಂಬುದಾಗಿ ಬರೆಯಲ್ಪಟ್ಟಿದೆ. ಈ ದಿನ ದೇವರ ಮಾತನ್ನ ಕೇಳ್ತಿರುವಂತ ದೇವ ಜನರೇ, ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಜೀವಿತದಲ್ಲಿ ಯಾವ ರೋಗಗಳು ನಿಮ್ಮನ್ನ ಬಿಟ್ಟು ಹೋಗ್ತಾ ಇಲ್ಲ. ಎಷ್ಟು ಔಷಧಿಗಳನ್ನ ತೆಗೆದುಕೊಂಡ್ರು, ಟ್ಯಾಬ್ಲೆಟ್ಗಳನ್ನ ತಗೊಂಡ್ರು, ಏನೇನೆಲ್ಲ ಮಾಡಿದ್ರು ಈ ರೋಗಗಳಿಂದ ನಿಮ್ಗೆ ಹೊರಬರ್ಲಿಕ್ಕೆ ಆಗ್ತಾ ಇಲ್ವಾ? ಎಷ್ಟೆಲ್ಲ ಡಾಕ್ಟರ್ಸ್ಗಳಿಗೆ ಹೋದ್ರೆ, ಎಷ್ಟೆಲ್ಲ ಆಸ್ಪತ್ರೆಗಳಿಗೆ ಸುತ್ತಿದ್ರು ಯಾವ ಪ್ರಯೋಜನ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡು ಈ ಮಾತನ್ನ ಕೇಳಿಸ್ಕೊಳ್ತಾ ಇದ್ದೀರಾ, ಅಥವಾ ರಸ್ತೆ ಬದಿಯಲ್ಲಿ ಈ ಮಾತನ್ನ ಕೇಳಿಸ್ಕೊಳ್ತಾ ಇದ್ದೀರಾ, ಅಥವಾ ಕೆಲಸದ ಜಾಗದಲ್ಲಿ ಈ ಮಾತನ್ನ ಕೇಳಿಸ್ಕೊಳ್ತಾ ಇದ್ದೀರಾ, ಅಥವಾ ಎಲ್ಲೋ ಕೂತ್ಕೊಂಡು ಈ ಮಾತನ್ನ ಕೇಳಿಸ್ಕೊಳ್ತಾ ಇದ್ದೀರಾ? ನನ್ನ ಮಾತನ್ನ ಚೆನ್ನಾಗಿ ಕೇಳಿಸ್ಕೊಳ್ರಿ. ನಿಮ್ಮ ಪಾಪಗಳನ್ನು ಕ್ಷಮಿಸುವಂತ ಏಕೈಕ ದೇವರು ಅದು ಯೇಸು ಮಾತ್ರವೇ. ಆತನ ನಿಮಿತ್ತವಾಗಿ ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ರೆ ನಿಮ್ಮ ರೋಗಗಳು ನಿಮ್ಮ ಶರೀರಗಳನ್ನ, ನಿಮ್ಮ ದೇಹಗಳನ್ನ ಬಿಟ್ಟು ಹೋಗ್ತದೆ, ನಿಮಗೆ ಆರೋಗ್ಯ ಉಂಟಾಗತ್ತೆ.
ನಿಮಗೆ ಆರೋಗ್ಯ ಉಂಟಾಗುತ್ತೆ. ನನ್ನ ದೇವರು ನಿಮಗೆ ಆರೋಗ್ಯವನ್ನು ಕೊಡುವಂತ ದೇವರಾಗಿದ್ದಾನೆ. ಪಾರ್ಶ್ವವಾಯು ರೋಗಿಯ ಜೀವಿತವನ್ನ ಅನೇಕರು ಅನ್ಕೊಂಡ್ರೆ, ಅಯ್ಯೋ ಯೇಸು ನೋಡಿದ್ರೆ ಪಾಪಗಳನ್ನ ಕ್ಷಮಿಸಲ್ಪಟ್ಟಿವೆ ಅಂತ ಹೇಳ್ತಿದ್ದಾನಲ್ಲ, ಈತನಿಗೆ ಬೇಕಾಗಿರೋದು ಸ್ವಸ್ಥತೆ ಅಲ್ವಾ, ಈತನಿಗೆ ಪಾರ್ಶ್ವವಾಯು ರೋಗದಿಂದ ಬಿಡುಗಡೆ ಅಲ್ವಾ ಬೇಕಾಗಿರೋದು, ಯಾಕೆ ಯೇಸು ಈ ರೀತಿ ಹೇಳ್ತಾ ಇದ್ದಾರೆ ಅಂತೇಳಿ ಜನ ಅನ್ಕೊಂಡಿರ್ಬೋದು. ಜನರಿಗೇನು ಗೊತ್ತು? ಯೇಸುವಿಗೆ ಎಲ್ಲವೂ ಚೆನ್ನಾಗಿ ಗೊತ್ತಿದೆ. ನಿನ್ನ ಜೀವಿತದಲ್ಲಿ ಏನಾಗ್ತಿದೆ ಅಂತ ಯೇಸುವಿಗೆ ಚೆನ್ನಾಗಿ ಗೊತ್ತು. ನಿನಗೆ ವ್ಯಾಧಿ ಯಾಕೆ ಬಂದಿದೆ ಅಂತ ಯೇಸುವಿಗೆ ಚೆನ್ನಾಗಿ ಗೊತ್ತು. ನೀನ್ ಯಾಕೆ ಈ ರೋಗದಲ್ಲಿ ಒದ್ದಾಡ್ತಿದ್ಯಾ ಅನ್ನೋದು ನಿನಗಿಂತ ಹೆಚ್ಚಾಗಿ, ನಿನ್ನ ರಕ್ತ ಸಂಬಂಧಿಗಳಿಗಿಂತ ಹೆಚ್ಚಾಗಿ, ನಿನ್ನ ಜೊತೆಯಲ್ಲಿರುವಂಥ ವ್ಯಕ್ತಿಗಳಿಗಿಂತ ಹೆಚ್ಚಾಗಿ ಯೇಸುವಿಗೆ ಚೆನ್ನಾಗಿ ಗೊತ್ತಿದೆ. ಯಾಕೆ ನೀನು ಈ ಒಂದು ವ್ಯಾಧಿಯಲ್ಲಿ ನೀನು ವೇದನೆಯನ್ನು ಅನುಭವಿಸ್ತಿದ್ಯಾ ಅಂತ ಯೇಸುವಿಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ನಿನ್ನ ಪಾಪಗಳು ಎಷ್ಟೇ ಕಡು ಕೆಂಪಾಗಿದ್ರು ಹಿಮದಂತೆ ಬೆಳ್ಳಗೆ ಮಾಡಿ ಅದನ್ನು ಶುದ್ಧೀಕರಿಸಿ ನಿನ್ನ ಪಾಪಗಳಿಂದ ನಿನ್ನನ್ನು ಬಿಡಿಸಿ, ನಿನ್ನ ರೋಗ ಬಂಧನಗಳಿಂದ ನಿನ್ನನ್ನು ಬಿಡುಗಡೆ ಮಾಡಿ ನಿನಗೆ ಸ್ವಸ್ಥತೆಯನ್ನು ಕೊಡುವಂಥ ದೇವರು ಯೇಸುವಾಗಿದ್ದಾನೆ. ಸ್ವಸ್ಥತೆ ಕೊಡುವಂಥ ದೇವರು ಯೇಸುವಾಗಿದ್ದಾನೆ. ಇವತ್ತು ನನ್ನ ಮಾತನ್ನು ಕೇಳ್ತಿರುವಂಥ ದೇವಜನರೇ, ಪಾರ್ಶ್ವವಾಯು ರೋಗಿಯನ್ನ ಬಿಡುಗಡೆ ಮಾಡಿದಂಥ ದೇವರು, ಪಾರ್ಶ್ವವಾಯು ರೋಗಿಯ ಪಾಪಗಳನ್ನು ಕ್ಷಮಿಸಿದಂಥ ದೇವರು, ಪಾರ್ಶ್ವವಾಯು ರೋಗಿಗೆ ಸ್ವಸ್ಥತೆಯನ್ನು ಕೊಟ್ಟಂಥ ದೇವರು ಇವತ್ತು ಈ ಮಾತುಗಳನ್ನು ಕೇಳ್ತಿರುವಂಥ ನಿನ್ನ ಜೀವಿತದಲ್ಲೂ ಆತನ ಅದ್ಭುತವನ್ನು ಮಾಡಲಿಕ್ಕೆ ಸಿದ್ಧನಾಗಿದ್ದಾನೆ. ಇವತ್ತು ಈ ಮಾತನ್ನು ಕೇಳ್ತಿರುವಂಥ ನಿನ್ನ ಜೀವಿತದಲ್ಲಿ ಆತನು ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕೆ ಸಿದ್ಧನಾಗಿದ್ದಾನೆ. ಪಾರ್ಶ್ವವಾಯು ರೋಗಿಯ ಜೀವಿತದಲ್ಲಿ ಎಲ್ಲವನ್ನ ಕಳ್ಕೊಂಡಂತ ಅವಸ್ಥೆ, ಸಂತೋಷ ಇಲ್ಲದೆ ಇರುವಂಥ ಜೀವಿತ, ಯಾವಾಗಲೂ ಕಣ್ಣೀರು, ವೇದನೆ, ಕೊರತೆಗಳು, ಪ್ರಯಾಸಗಳು, ಮನಭಾರಗಳಿರುವಂಥ ಜೀವಿತ, ಅಂತ ಜೀವಿತವನ್ನು ದೇವರು ಕ್ಷಣ ಮಾತ್ರದಲ್ಲಿ ಬದಲು ಮಾಡಿದ್ರು. ಕ್ಷಣ ಮಾತ್ರದಲ್ಲಿ ಅವನ ಜೀವಿತವನ್ನು ದೇವರು ಆಶೀರ್ವದಿಸಿದ್ರು. ಇವತ್ತು ನಿನ್ನ ಪಾಪಗಳು ಕ್ಷಮಿಸಲ್ಪಟ್ರೆ ನಿನ್ನ ವ್ಯಾಧಿಗಳು ಸೌಖ್ಯವಾಗ್ತದೆ. ಆ ಪಾಪಗಳನ್ನು ಕ್ಷಮಿಸುವಂತ ಏಕೈಕ ದೇವರು ಅದು ಯೇಸು ಮಾತ್ರವೇ. ಕೋಳಿಯ ರಕ್ತದಿಂದಲೋ, ಕುರಿಯ ರಕ್ತದಿಂದಲೋ, ಯಾವ ಪ್ರಾಣಿಯ ರಕ್ತದಿಂದಲೋ, ಪಕ್ಷಿಗಳ ರಕ್ತದಿಂದಲೋ ನಮ್ಮ ಪಾಪಗಳು ಪರಿಹಾರ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಮನುಷ್ಯರ ಪಾಪಗಳ ಪರಿಹಾರಕ್ಕೋಸ್ಕರ ಯೇಸು ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಅರ್ಪಿಸಿದ್ದಾನೆ. ಆತನ ರಕ್ತದ ನಿಮಿತ್ತವಾಗಿ ನಮ್ಮ ಪಾಪಗಳು ಕ್ಷಮಿಸಲ್ಪಡ್ತದೆ, ನಮ್ಮ ರೋಗಗಳು ನಮ್ಮನ್ನು ಬಿಟ್ಟು ತೊಲಗ್ತವೆ. ಇವತ್ತು ನನ್ನ ಮಾತನ್ನು ಕೇಳ್ತಿರುವಂಥ ದೇವಜನರೇ, ಪಾರ್ಶ್ವವಾಯು ರೋಗಿಯ ಜೀವಿತದಲ್ಲಿ ನಡೆದಂಥ ಅದ್ಭುತ ನಿನ್ನ ಜೀವಿತದಲ್ಲಿ ನಡಿಬೇಕಂತಂದ್ರೆ ಇವತ್ತು ನಿನ್ನ ಪಾಪಗಳ ವಿಚಾರದಲ್ಲಿ ದೇವರ ಬಳಿ ಕ್ಷಮಾಪಣೆ ಕೇಳಿ ಆತನ ರಕ್ತದಿಂದ ನಿನ್ನ ಎಲ್ಲ ಅಪರಾಧಗಳನ್ನ, ಪಾಪಗಳನ್ನ ತೊಳೆದು ಶುದ್ಧೀಕರಿಸ್ಕೋ. ಆತನ ರಕ್ತ ನಿನಗೋಸ್ಕರ ಶುದ್ಧಿವಾಗಿ ರೆಡಿಯಾಗಿದೆ. ಶುದ್ಧೀಕರಿಸುವಂಥ ರಕ್ತ ಅದು, ನಿನ್ನನ್ನು ಪರಿಶುದ್ಧ ಮಾಡುವಂಥ ರಕ್ತ, ನಿನ್ನ ಪಾಪಗಳಿಂದ ಬಿಡಿಸಿ ನಿನಗೆ ಸ್ವಸ್ಥತೆಯನ್ನು ಪ್ರಕಟಿಸುವಂಥದ್ದು.
ಅದಕ್ಕೋಸ್ಕರ ಪಾರ್ಶ್ವವಾಯು ರೋಗಿಯ ಜೀವಿತದಲ್ಲಿ ನಡೆದಂಥ ಅದೇ ಅದ್ಭುತ ನಿನ್ನ ಜೀವಿತದಲ್ಲೂ ನಡಿಬೇಕಂತಂದ್ರೆ ಇವತ್ತು ಯೇಸುವಿನ ರಕ್ತ ನಿನಗೋಸ್ಕರ ಸಿದ್ಧವಾಗಿದೆ. ನಿನ್ನ ಪಾಪಗಳನ್ನು ತೊಳೆದು ಶುದ್ಧೀಕರಿಸಲಿಕ್ಕೆ ಆತನ ರಕ್ತ ಸಿದ್ಧವಾಗಿದೆ. ಇವತ್ತು ನನ್ನೊಟ್ಟಿಗೆ ಸೇರಿ ನೀನು ಪ್ರಾರ್ಥಿಸು, ಖಂಡಿತ ನಿನ್ನ ಜೀವಿತದಲ್ಲಿ ಅದ್ಭುತ ನಡೆಯುತ್ತೆ. ನಾವೆಲ್ಲ ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಅನುಗ್ರಹಿಸಲ್ಪಟ್ಟಂತ ಈ ಒಳ್ಳೆ ಸಂದರ್ಭದಲ್ಲಿ ದೇವರೇ, ಪಾರ್ಶ್ವವಾಯು ರೋಗಿಯ ಜೀವಿತದಲ್ಲಿ ಅವನ ಪಾಪಗಳನ್ನು ಕ್ಷಮಿಸಿ ಅವನ ರೋಗದಿಂದ ಅವನನ್ನು ಬಿಡುಗಡೆ ಮಾಡಿದ್ಯಾ. ಇವತ್ತು ಕರ್ತನೆ, ಈ ಮಾತನ್ನು ಕೇಳ್ತಿರುವಂಥ ನಿನ್ನ ಮಕ್ಕಳು ಯಾವ ಸ್ಥಳದಲ್ಲಿ ನಿಂತು ಈ ಮಾತುಗಳನ್ನು ಕೇಳ್ತಾ ಇದ್ದಾರೋ ದೇವರೇ, ಅವರೆಲ್ಲರ ಅಪರಾಧಗಳು ಪಾಪಗಳು ನಿಮ್ಮ ರಕ್ತದಲ್ಲಿ ತೊಳೆದು ಶುದ್ಧೀಕರಿಸಿ ಅವರೆಲ್ಲ ರೋಗಗಳು ಅವರ ಶರೀರಗಳನ್ನು ಬಿಟ್ಟು ತೊಲಗಲೆಂಬುದಾಗಿ ದೇವರೇ ನಾನು ಪ್ರಾರ್ಥಿಸ್ತಾ ಇದ್ದೇನಪ್ಪ. ಆ ರೋಗಗಳಿಂದ ಕರ್ತನ ವ್ಯಾಧಿಗಳಿಂದ ಆ ಮಕ್ಕಳಿಗೆ ಬಿಡುಗಡೆ ಉಂಟಾಗಲೆಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ರಕ್ತದಿಂದ ಅವರೆಲ್ಲರ ಅಪರಾಧಗಳು ಪಾಪಗಳು ತೊಳೆದು ಶುದ್ಧೀಕರಿಸಿ ದೇವರೇ, ಶುದ್ಧೀಕರಿಸಲ್ಪಡಲಿಲ್ಲ ಯೇಸುವಿನ ನಾಮದಲ್ಲಿ. ನಿನ್ನ ಮಕ್ಕಳಿಗೆ ಸ್ವಸ್ಥತೆಗಳು ಉಂಟಾಗಲಿ ಯೇಸುವಿನ ನಾಮದಲ್ಲಿ. ನಿನ್ನ ಮಕ್ಕಳಿಗೆ ಸ್ವಸ್ಥತೆಗಳನ್ನು ಪ್ರಕಟಿಸ್ತಾ ಇದ್ದೇನೆ, ಘೋಷಿಸ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ನಿನ್ನ ಮಕ್ಕಳು ಸ್ವಸ್ಥತೆಗಳನ್ನು ಹೊಂದಿಕೊಳ್ಳಲೆಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ದೊಡ್ಡ ಕಾರ್ಯಗಳನ್ನು ಮಾಡು, ನೀನು ಮಾತ್ರ ಮಹಿಮೆ ಒಂದು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. Praise Lord. ನನಗೆ ನಂಬಿಕೆ ಇದೆ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ 100ರಷ್ಟು ಕಾರ್ಯ ಮಾಡುತ್ತೆ. ಆಮೇನ್.